ಈ ಸೀಟಿ ಚಪ್ಪಾಳೆ ಐದು ವರ್ಷದಿಂದ ಹೊಡೆದಿದ್ರೆ ಎಮ್ ಎಲ್ ಎ ಆಗಿ ಅಡ್ಡಾಡ್ತಿದ್ನೆ ಎಷ್ಟೊತ್ತಿಗೆ.
ಅದಕ್ಕ ಹೊಡೆದಿಲ್ಲ ಅವರು.
ಅವ್ರಿಗೆ ಎಮ್ ಎಲ್ ಎ ಮಾಡಕ್ ಇಷ್ಟ ಇಲ್ಲ.
ಮತ್ತ?
ಡೈರೆಕ್ಟ್ ಪ್ರಧಾನ ಮಂತ್ರಿನ ಮಾಡ್ತಾರ ಅವ್ರು ನನ್ನ.
ಪ್ರಧಾನಮಂತ್ರಿ?
ನಮಗೂ ಎಮ್ ಎಲ್ ಎ ಇಷ್ಟ ಇಲ್ಪ.
ಯಾಕ?
ನಮ್ಮ ಗುರುಗಳಾದ ಬೀಚಿಯವ್ರು ಒಂದ್ ಮಾತು ಹೇಳ್ಯಾರ.
ಏನಂತ?
ಎಮ್ ಎಲ್ ಎಗೂ ಹಾಗೂ ಎಮ್ ಎಗೆ ಇರೋ ವ್ಯತ್ಯಾಸ ಏನು ಅಂತ.
ಏನು?
ಎಮ್ಮಿ ಓಡಾಡಿ ಮೇಯ್ತಾವ, ಎಮ್ ಎಲ್ ಎ ಕುಂತಲ್ಲೇ ಮೈತಾನ.
ಹ. ಇನ್ನು ನೀ ಏನಾರು ಪ್ರಧಾನಮಂತ್ರಿ ಆಗಿದ್ದೆ ಅಂದ್ರ?
ಹೆಲಿಕಾಪ್ಟರ್ ತಗೊಂಡು ಹಾರ್ಯಾಡ್ಕೊಂತ ಮೈತಿನ ಮಗನ.
ನೀ ಮೇಯವನ ಬಿಡು ನೀನು.
ನಾ ಏನಾರ ಪ್ರಧಾನಮಂತ್ರಿ ಆಗ್ಬೇಕು ಪಾರು, ಓಣಿಗೆ ನಾಲ್ಕು ಬಾರು.
ಹಾ. ಎದಕ್ಕ?
ಹಾ, ನಿಮ್ಮಂತವ್ರ ಕೈ ಕೊಟ್ಟಾಗ ಕುಡ್ದು ಕುಡ್ದು ಸಾಯಕ.
ಹಾ.
ಬಾರ್ ಹೆಸರು ಕೇಳೇನು?
ಏನು?
ಕೈ ಕೊಟ್ಟ ಪಾರು ಬಾರ್ ಅಂಡ್ ರೆಸ್ಟೋರೆಂಟ್.
ಅದಕ್ಕೆ ನನ್ನ ಹೆಸರ?
ನೀನ ಶ್ರೀಕಾರ ಹಾಕಿರ್ತೀಯಲ್ಲವ.
ಹಾ.
ಕೈ ಕೊಟ್ಟ ಪಾರು ಎಗ್ ರೈಸ್ ಸೆಂಟರ್.
ಇದ್ಯಾಕ?
ಆ ಕುಡ್ದು ಕುಡ್ದು ಕಳ್ಳು ತೂತು ಬಿದ್ದಿರ್ತೈತಲ್ಲ, ಪ್ಯಾಚ್ ವರ್ಕ್ ಮಾಡ್ಕೊಳಕ.
ಬರೇ ಕುಡಿಯೋದು ತಿನ್ನೋದು ಇದ್ರಾಗ ಕುಂತು ಬಿಡ ನೀನು.
ಅದ್ಯಾಕ ಇದ್ಯಾಕ ನಿನಗೆ ಎದಕ್ ಬೇಕ್ಲೆ?
ಏ, ಸರಿಯಾ ನೀನ?
ಬಂದಳ ಈ ಸೀಟಿ ಚಪ್.